Vijayanagara ಸಾಮ್ರಾಜ್ಯದ ಇತಿಹಾಸ. ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ರಾಜಕೀಯ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಶಕ್ತಿಗಳಲ್ಲಿ ಒಂದಾಗಿತ್ತು. ಈ ಸಾಮ್ರಾಜ್ಯವು 1336ರಲ್ಲಿ ಸ್ಥಾಪನೆಯಾಯಿತು. ಇದನ್ನು ಹರಿಹರ ಮತ್ತು ಬುಕ್ಕರು ಸ್ಥಾಪಿಸಿದರು. ಅವರು ಮೂಲತಃ ಹೊಯ್ಸಳ ರಾಜ್ಯದ ಸೇನಾನಿಗಳು. ನಂತರ ಅವರು ಕಾಕತೀಯರ ಹಾಗೂ ತುಘಲಕ್ರ ಸೈನ್ಯಗಳಲ್ಲಿ ಕೆಲಸ ಮಾಡಿದವರು. ಆದರೆ ಮುಸ್ಲಿಂ ಆಕ್ರಮಣಗಳಿಂದಾಗಿ ದಕ್ಷಿಣ ಭಾರತದ ಸ್ವಾತಂತ್ರ್ಯ ಕಾಪಾಡುವ ಉದ್ದೇಶದಿಂದ ಅವರು ಹೊಸ ಸಾಮ್ರಾಜ್ಯವನ್ನು ನಿರ್ಮಿಸಿದರು. ಸಾಮ್ರಾಜ್ಯದ ರಾಜಧಾನಿ ತುಂಗಭದ್ರಾ ನದಿಯ ತೀರದಲ್ಲಿದ್ದ ಹಂಪಿ ನಗರವಾಗಿತ್ತು. ವಿಜಯನಗರ ಎಂಬುದು ವಿಜಯದ ನಗರ ಎಂದು ಅರ್ಥ. ಈ ನಗರವನ್ನು ಆ ಕಾಲದ ಪ್ರವಾಸಿಗರು ಮತ್ತು ವಿದೇಶಿ ವರ್ತಕರು ವಿಶ್ವದ ಅತ್ಯಂತ ಶ್ರೀಮಂತ ಹಾಗೂ ಸುಸಂಘಟಿತ ನಗರಗಳಲ್ಲಿ ಒಂದೆಂದು ವರ್ಣಿಸಿದ್ದಾರೆ. ಹರಿಹರ ಮತ್ತು ಬುಕ್ಕನ ನಂತರ ಸಾಮ್ರಾಜ್ಯವನ್ನು ಹಕ್ಕ, ಬುಕ್ಕ, ದೇವರಾಯ ವಂಶಗಳು ಆಡಳಿತ ನಡೆಸಿದರು. ವಿಜಯನಗರ ಸಾಮ್ರಾಜ್ಯವು ಮುಖ್ಯವಾಗಿ ನಾಲ್ಕು ವಂಶಗಳ ಆಳ್ವಿಕೆಯನ್ನು ಕಂಡಿತು. ಸಂಗಮ ವಂಶ, ಸಾಳ್ವ ವಂಶ, ತುಳುವ ವಂಶ, ಅರವೀಡು ವಂಶ. ಸಂಗಮ ವಂಶ. ಸಂಗಮ ವಂಶವು ವಿಜಯನಗರ ಸಾಮ್ರಾಜ್ಯದ ಮೂಲ ಸ್ಥಾಪಕ ವಂಶ. ಹರಿಹರ, ಹಕ್ಕ ಎಂದು ಕರೆಯಲ್ಪಡುವ ಇವರು ಪ್ರಥಮ ಮತ್ತು ಬುಕ್ಕರಾಯರು ಇದರ ಮುಖ್ಯ ಸ್ಥಾಪಕರು. ಅವರ ಕಾಲದಲ್ಲಿ ಸಾಮ್ರಾಜ್ಯವು ತುಂಗಭದ್ರಾ ನದಿ ದಕ್ಷಿಣದ ಭಾಗದಲ್ಲಿ ಸ್ಥಾಪನೆಯಾಯಿತು. ಅವರ ಆಳ್ವಿಕೆಯಲ್ಲಿ ಕೃಷಿ, ವಾಣಿಜ್ಯ, ದೇವಾಲಯ ನಿರ್ಮಾಣ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಉತ್ತೇಜಿತಗೊಂಡವು. ಹರಿಹರನ ನಂತರ ಬುಕ್ಕನ ಆಳ್ವಿಕೆಯಲ್ಲಿ ಸಾಮ್ರಾಜ್ಯವು ವಿಸ್ತಾರಗೊಂಡಿತು. ಹಂಪಿಯ ವಿಠ್ಠಲ ದೇವಾಲಯ, ಹಜಾರರಾಮ ದೇವಸ್ಥಾನ ಮುಂತಾದ ಅದ್ಭುತ ಕಟ್ಟಡಗಳು ಈ ಕಾಲದ ಚಿಹ್ನೆಗಳಾಗಿವೆ. ದೇವರಾಯರ ಕಾಲ. ದೇವರಾಯ ಪ್ರಥಮ ಮತ್ತು ದ್ವಿತೀಯ ದೇವರಾಯ ಅವರ ಕಾಲದಲ್ಲಿ ಸಾಮ್ರಾಜ್ಯವು ತನ್ನ ಸಾಂಸ್ಕೃತಿಕ ಮತ್ತು ಸೈನಿಕ ಶಕ್ತಿಯ ಉನ್ನತ ಶಿಖರವನ್ನು ತಲುಪಿತ್ತು. ಎರಡನೇ ದೇವರಾಯ, ಇವನ ಬಿರುದು ಗಜಬೇಟೆಕೊಂಡ ದೇವರಾಯ. ಇವರ ಯುಗದಲ್ಲಿ ಸಾಹಿತ್ಯ, ಕಲೆ, ಸಂಗೀತ ಹಾಗೂ ವಾಣಿಜ್ಯ ಅತ್ಯಂತ ಬೆಳವಣಿಗೆ ಕಂಡಿತು. ಅವರ ಕಾಲದಲ್ಲಿ ಕನ್ನಡ, ತೆಲುಗು ಮತ್ತು ಸಂಸ್ಕೃತ ಸಾಹಿತ್ಯಗಳು ಪ್ರೋತ್ಸಾಹಿತವಾದವು. ಸಾಳ್ವ ವಂಶ. ದೇವರಾಯರ ನಂತರ ಸಾಮ್ರಾಜ್ಯದಲ್ಲಿ ಆಂತರಿಕ ರಾಜಕೀಯ ಅಶಾಂತಿ ಉಂಟಾಯಿತು. ಸಾಳ್ವ ನರಸನಾಯಕನು ಅಧಿಕಾರ ಹಿಡಿದು ಹೊಸ ವಂಶವನ್ನು ಸ್ಥಾಪಿಸಿದನು. ಆದರೆ ಈ ವಂಶದ ಆಳ್ವಿಕೆ ಹೆಚ್ಚು ಕಾಲ ಉಳಿಯಲಿಲ್ಲ. ತುಳುವ ವಂಶ. ಸಾಳ್ವ ನರಸನಾಯಕನ ನಂತರ ತುಳುವ ವಂಶವು ಅಧಿಕಾರಕ್ಕೆ ಬಂತು. ಈ ವಂಶದ ಅತ್ಯಂತ ಪ್ರಸಿದ್ಧ ಮತ್ತು ಶ್ರೇಷ್ಠ ರಾಜನು ಶ್ರೀ ಕೃಷ್ಣದೇವರಾಯ. ಅವರ ಕಾಲ 1509, 1529 ವಿಜಯನಗರ ಸಾಮ್ರಾಜ್ಯದ ಸುವರ್ಣಯುಗವೆಂದು ಪರಿಗಣಿಸಲಾಗಿದೆ. ಕೃಷ್ಣದೇವರಾಯನು ಅತ್ಯಂತ ಶಕ್ತಿಶಾಲಿ, ನ್ಯಾಯಪ್ರಿಯ ಹಾಗೂ ಕಲೆಗಳ ಅಭಿಮಾನಿಯಾಗಿದ್ದನು. ಅವರು ಒಡಿಶಾ, ಬೀಜಾಪುರ, ಗುಲ್ಬರ್ಗ, ರಾಜಮಹೇಂದ್ರವರಂ ಮುಂತಾದ ಪ್ರದೇಶಗಳನ್ನು ಜಯಿಸಿ ಸಾಮ್ರಾಜ್ಯವನ್ನು ಬಹಳ ವಿಸ್ತರಿಸಿದರು. ಕೃಷ್ಣದೇವರಾಯನು ಅಮೂಕತಮಾಲ್ಯ ಎ ಎಂಬ ಪ್ರಸಿದ್ಧ ತೆಲುಗು ಕಾವ್ಯವನ್ನು ರಚಿಸಿದ ಕವಿರಾಜನಾಗಿದ್ದನು. ಅವರ ಕಾಲದಲ್ಲಿ ತಿಮ್ಮಯ್ಯ, ಅಲ್ಲಸಾಣಿ ಪೆದ್ದಣ್ಣ, ನಂದಿತಿಮ್ಮಣ್ಣ ಮುಂತಾದ ಅಷ್ಟದಿಗ್ಗಜರು ಪ್ರಸಿದ್ಧರಾದರು.
ಕೃಷ್ಣದೇವರಾಯನು ಜನಹಿತದ ದೃಷ್ಟಿಯಿಂದ ಕೃಷಿ, ನೀರಾವರಿ, ವಾಣಿಜ್ಯ ಮತ್ತು ರಸ್ತೆ ನಿರ್ಮಾಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದನು. ಹಂಪಿಯ ವೀರಭದ್ರಸ್ವಾಮಿ ದೇವಾಲಯ, ವಿಠಲ ದೇವಾಲಯ, ಹಜಾರರಾಮ ದೇವಾಲಯ ಮುಂತಾದ ನಿರ್ಮಿತಿಗಳು ಅವರ ಕಾಲದ ವೈಭವವನ್ನು ಸಾರುತ್ತವೆ. ಅರವೀಡು ವಂಶ. ಕೃಷ್ಣದೇವರಾಯನ ನಂತರ ಅಚ್ಯುತದೇವರಾಯ ಮತ್ತು ನಂತರದ ರಾಜರ ಕಾಲದಲ್ಲಿ ಸಾಮ್ರಾಜ್ಯ ದುರ್ಬಲಗೊಂಡಿತು. 1565ರಲ್ಲಿ ನಡೆದ ತಾಳಿಕೋಟೆಯ ಯುದ್ಧವು ವಿಜಯನಗರ ಸಾಮ್ರಾಜ್ಯದ ಪರಾಕಾಷ್ಠೆಯ ಅಂತ್ಯವನ್ನು ಸೂಚಿಸಿತು. ಈ ಯುದ್ಧದಲ್ಲಿ ಡೆಕ್ಕನ್ ಸುಲ್ತಾನರು ಅಹಮದ್ನಗರ, ಬೀದರ್, ಬೀಜಾಪುರ, ಗೋಲ್ಕೊಂಡ, ಬೇರಾರ್ ಒಟ್ಟಾಗಿ ವಿಜಯನಗರ ಸೇನೆಯನ್ನು ಸೋಲಿಸಿದರು. ಹಂಪಿ ನಗರವನ್ನು ಈ ಯುದ್ಧದ ನಂತರ ನಾಶಮಾಡಲಾಯಿತು. ಅದರ ನಂತರ ಅರವೀಡು ವಂಶದ ರಾಜರು ಪೆನುಕೊಂಡ, ನಂತರ ಚಂದ್ರಗಿರಿ ಮತ್ತು ವೇಲೂರು ಪ್ರದೇಶಗಳಿಂದ ಆಳ್ವಿಕೆ ಮುಂದುವರಿಸಿದರು. ಆದರೆ ಸಾಮ್ರಾಜ್ಯವು ನಿಧಾನವಾಗಿ ಕುಸಿದು 17ನೇ ಶತಮಾನದ ಕೊನೆಯಲ್ಲಿ ಸಂಪೂರ್ಣವಾಗಿ ಅಳಿದುಹೋಯಿತು. ಸಾಂಸ್ಕೃತಿಕ ಮಹತ್ವ. ವಿಜಯನಗರ ಸಾಮ್ರಾಜ್ಯವು ಧಾರ್ಮಿಕ ಸಹಿಷ್ಣುತೆ, ಕಲೆ ಮತ್ತು ಸಾಹಿತ್ಯದ ಪೋಷಕತ್ವಕ್ಕಾಗಿ ಪ್ರಸಿದ್ಧವಾಗಿತ್ತು. ಈ ಕಾಲದಲ್ಲಿ ಕನ್ನಡ, ತೆಲುಗು, ತಮಿಳು ಮತ್ತು ಸಂಸ್ಕೃತ ಸಾಹಿತ್ಯವು ಸಮೃದ್ಧಿಯಾಗಿ ಬೆಳೆಯಿತು. ದೇವಸ್ಥಾನ ವಾಸ್ತುಶಿಲ್ಪವು ಅತ್ಯಂತ ಶ್ರೇಷ್ಠ ಮಟ್ಟ ತಲುಪಿತು. ಹಂಪಿಯ ದೇವಾಲಯಗಳು ಅದಕ್ಕೆ ಸಾಕ್ಷಿ. ಸಮಾಜದಲ್ಲಿ ಹಿಂದೂ ಧರ್ಮದ ಪ್ರಭಾವ ಇದ್ದರೂ ಇತರ ಮತಗಳಿಗೂ ಸಹಿಷ್ಣುತೆ ತೋರಲಾಯಿತು. ವಿಜಯನಗರವು ದಕ್ಷಿಣ ಭಾರತದ ಪ್ರಮುಖ ವಾಣಿಜ್ಯ ಕೇಂದ್ರವಾಗಿತ್ತು. ಮುತ್ತು, ಬಂಗಾರ, ಕಪ್ಪು ಮೆಣಸು, ಹತ್ತಿ ಮತ್ತು ರೇಷ್ಮೆ ವಸ್ತ್ರಗಳನ್ನು ವಿದೇಶಗಳಿಗೆ ರಫ್ತು ಮಾಡಲಾಗುತ್ತಿತ್ತು. ಪರ್ಷಿಯನ್, ಅರಬ್, ಪೋರ್ಟುಗೀಸ್ ವ್ಯಾಪಾರಿಗಳು ಹಂಪಿಗೆ ಆಗಾಗ್ಗೆ ಭೇಟಿ ನೀಡುತ್ತಿದ್ದರು. ಆ ಕಾಲದ ವಿದೇಶಿ ಪ್ರವಾಸಿಗರು Niccolo Conti, Abdul Razzaq, Domingo Paes ಮತ್ತು ಫೆರ್ನಾಂಡೆಸ್ ವಿಜಯನಗರದ ಶ್ರೀಮಂತಿಕೆಯನ್ನು ಅತ್ಯಂತ ಆಶ್ಚರ್ಯದಿಂದ ವರ್ಣಿಸಿದ್ದಾರೆ. ಅಂತಿಮ ಪಾರ್ಶ್ವಭೂಮಿ. ತಾಳಿಕೋಟೆಯ ಯುದ್ಧದ ನಂತರ ವಿಜಯನಗರ ಸಾಮ್ರಾಜ್ಯ ರಾಜಕೀಯವಾಗಿ ಕುಸಿತಗೊಂಡರೂ ಅದರ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಪ್ರಭಾವ ಶತಮಾನಗಳ ಕಾಲ ಮುಂದುವರಿಯಿತು. ಹಂಪಿಯ ಅವಶೇಷಗಳು ಇಂದಿಗೂ ಆ ವೈಭವದ ನಿಶಾನಿಯಂತೆ ನಿಂತಿವೆ ಮತ್ತು ಅದು ಯುನೆಸ್ಕೋ ವಿಶ್ವ ಹೆರಿಟೇಜ್ ಸ್ಥಳವಾಗಿ ಗುರುತಿಸಲ್ಪಟ್ಟಿದೆ.